ವಿಷಯ ಚರ್ಚೆ ಇಲ್ಲ. ನಾವು ಪಕ್ಷದ ಅಭ್ಯರ್ಥಿಯನ್ನ ಸೇರಿ ಪಕ್ಷಕ್ಕಾಗಿ ದುಡಿಬೇಕು. ಮೊನ್ನೆ ವಿಧಾನಸಭೆಯ ಚುನಾವಣೆಯಲ್ಲಿ ಗಳಿಸಿದಕ್ಕಿಂತ ರಾಜ್ಯ ಸರ್ಕಾರ ಮಾಡಿದ ಕಾರ್ಯಗಳನ್ನ ಜೊತೆಗೆ ಶಾಸಕರು ಮಾಡಿದ ಕಾರ್ಯಗಳನ್ನ ಮುಂದಿಟ್ಟು ಈ ಮತಕ್ಷೇತ್ರದಲ್ಲಿ ಹೆಚ್ಚಿನ ಮತವನ್ನು ಗಳಿಸಿ ನಮ್ಮ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲರನ್ನ ಆರಿಸಿ ತರಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ನೀವು ಕಾರ್ಯಸೂಚಿಯನ್ನು ಮಾಡಿಕೊಂಡು ವಿಧಾನಸಭೆ ಲೋಕಸಭೆ ಚುನಾವಣೆ ಎದುರಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮುಗಿಸ್ತೇನೆ. ಜೈ.
ಬಹಳಷ್ಟು ಜನ ಬಹಳ ಭ್ರಮೆಯೊಳಗದಾರ ಬಿಜೆಪಿಯೊಳಗೆ. ಏನು ಕಳೆದ ಬಾರಿ ಮೂರ್ನೂರ ಮೂರು ಸ್ಥಾನಗಳನ್ನ ಪಡೆದಿದ್ರು, ಈ ಬಾರಿ ನಾನು ನೇರವಾಗಿ ಹೇಳ್ತೀನಿ, ಇದನ್ನ ಗಮನದಲ್ಲಿಟ್ಕೋಬೇಕು. ಸ್ಮಾರ್ಟ್ ಸಿಟಿ ಇಲ್ಲ. ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರು. ಎಲ್ಲೈತಿ? ಹತ್ತು ವರ್ಷದೊಳಗೆ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಎಲ್ಲಿ ತೋರ್ಸು ಅಂತ ಹೇಳ್ರಿ. ಐವತ್ತು ಲಕ್ಷ ಆಗಿಲ್ಲ, ಐವತ್ತು ಲಕ್ಷ ಆಗಿಲ್ಲ, ಏಳು ಲಕ್ಷ. ಆಮೇಲೆ ಅವರು ಇನ್ನು ಹಲವಾರು ಹೇಳ್ತಾ ಹೋದ್ರು, ಬ್ಲ್ಯಾಕ್ ಮನಿ ಆರಿಸಿ ಬಂದ ಮೂರು ತಿಂಗಳದೊಳಗೆ ಕಪ್ಪು ಹಣವನ್ನ ವಿದೇಶದಿಂದ ತಂದು ಬಿಡ್ತೀನಿ ಅಂದ್ರು ಸ್ವಿಸ್ ಬ್ಯಾಂಕ್ನಿಂದ. ಇವತ್ತೆಷ್ಟು ವರ್ಷ? ಹತ್ತು ವರ್ಷ ಕಳೀತು, ಎರಡು ಅವಧಿ ಕಳೆದ್ರಿ, ತರಕಾಗಿಲ್ಲ. ಬ್ಲ್ಯಾಕ್ ಮನಿ ತಂದರೆ. ಆಮೇಲೆ ಆ ಬ್ಲ್ಯಾಕ್ ಮನಿಯನ್ನ ತಂದು ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಎಲ್ಲರ ಖಾತೆಗೆ ಬಂದು ಜಮಾ ಆಗೈತೆ. ಯಾಕ್ರಪ್ಪ ಹದಿನೈದು ಲಕ್ಷ? ಒಂದ್ ರೂಪಾಯಿನೂ ಬಂದು ಆಗ್ಲಿಲ್ಲ, ಹಾಕ್ಲಿಲ್ಲ. ಇಂಥ ನೂರು ಉದಾಹರಣೆ ಅವರೇ ಹೇಳಿದ್ದು, ನಾವು ಹೇಳಿದ್ದಲ್ಲ. ಇದೆಲ್ಲ ಮಾಡ್ತೀನಿ ಅಂತ ಹೇಳಿ ನಾವು ಹೇಳಿದ್ದಲ್ಲ, ಅವರೇ ಹೇಳಿದ್ದು. ಒಂದನ್ನು ಇವತ್ತು ಈಡೇರಿಸ್ಲಿಕ್ಕೆ ಆಗಿಲ್ಲ.
ಏನು ಏನೇ ಅಂದರೂ ಸಹಿತ ಶ್ರೀಮತಿ ವೀಣಾ ಕಾಶಪ್ಪನವರಿಗೆ ದೊಡ್ಡ ಅನ್ಯಾಯ ಆದದ್ದಂತೂ ಸತ್ಯ, ಅದು ಎಲ್ಲರೂ ಒಪ್ಪಲೇಬೇಕಾದಂಥ ಮಾತು. ಈ ಒಂದು ಪ್ರೋಸೆಸ್ನಲ್ಲಿ ನನಗೇನು ಒಂದು ಆತಂಕ ಇತ್ತಂದ್ರ, ಕಾಂಗ್ರೆಸ್ ಪಕ್ಷ ಈ ಬಹುಶಃ ಇಲ್ಲಿ ಎಲ್ಲರೂ ಕುಂತವ್ರು ನನಗಿಂತ ಸಣ್ಣವರು, ನೀವು ವಯಸ್ಸಿನಲ್ಲಿ ಆಯ್ತು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ, ಯಾಕಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ವಿದ್ಯಾರ್ಥಿ ಇದ್ದಾಗ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದನು, ಪ್ರಚಾರ ಮಾಡಿದನು. ಅದಕ್ಕೆ ಎಲ್ಲೇ ಇವರು ನಮ್ಮ ಸಾಹೇಬರು ಯಾಕೆ ಹೇಳಕ್ ಬರೋದಿಲ್ಲ, ಅವರು ಒಂದು ಮೂಡ ಮೂಡು ಎಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿ ಅವರಂತ ಸಾಕಷ್ಟು ಮಂದಿ ಶಾಸಕರು ಅದಾರ, ಈ ಜಿಲ್ಲೆಯಲ್ಲಿ ಅದಾರ, ರಾಜ್ಯದಲ್ಲಿ ಅದಾರ. ಇಂಥ ಪ್ರಬಲ ನಾಯಕರು, ಬಲಿಷ್ಠ ನಾಯಕರು ಮತ್ತು ಹೈಕಮಾಂಡ್ಗೆ ಸಿದ್ದರಾಮಯ್ಯನವರಿಗೂ, ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಸುರ್ಜೇವಾಲ್ ಅಂತವ್ರಿಗೂ ಸಹಿತ ಅತ್ಯಂತ ಆತ್ಮೀಯರು ಮತ್ತು ಸಮ ಸಹ ಅತ್ಯಂತ ಸಮೀಪದ ಸಹವರ್ತಿಗಳಾಗಿರೋದ್ರಿಂದ ಎಲ್ಲಿ ಆ ಒಂದು ಇದ್ರ ಕಳ್ಕೊಂತಾರಂತ ಒಂದೊಂದು ಆತಂಕ ನನ್ನಲ್ಲಿ ಕಾಡಿತ್ತು. ಯಾಕಂದ್ರೆ ಹೇಳಕ್ ಬರೋದಿಲ್ಲ, ಈಗ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಆನೆ ಇದ್ದಂಗೆ ಅದು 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 ಯಾವ್ದು ಯಾವ ತೀರ್ಮಾನ ತಗೊಳ್ತಾರ ಅದು ಭದ್ರ ಆಗಿರಬೇಕು, ಅದು ಬೇರೆ ವಿಷಯ. ಆದ್ರೂ ಸಹಿತ ಅದು ಆಗ್ಲಿಕ್ಕಿಲ್ಲ ಅಂತ ಒಂದು ಕಡೆ, ಅಕಸ್ಮಾತ್ ಆದ್ರೆ ಇವ್ರು ವರ್ಚಸ್ಸಿದ್ದ ಹಕ್ಕಿ ಬಂದ್ರ ನಾವು ಅವ್ರ ಅಭಿಮಾನಿಗಳು, ನಾವು ವಯಸ್ಸಿನಲ್ಲಿ ದೊಡ್ಡವಿರೋಕೆ ಸಹಿತ ನಮ್ಮ ನಾಯಕರಂತ ಒಪ್ಕೊಂಡ್ಬಿಟ್ಟಿವಿ, ಅವರು ನಮ್ಮ ನಾಯಕರೇ ಅವರು.
ಅದಕ್ಕೆ ಅದೊಂದು ಆತಂಕ ಬಗೆಹರಿತೀಗ. ನಿಜವಾಗ್ಲೂ ಒಳ್ಳೆಯ ನಿರ್ಧಾರ ತಗೊಂಡರು ಅವರು. ನಮ್ಮ ಸಹೋದರಿಯವರಿಗೆ ಅನ್ಯಾಯ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಅದು ಅವರು ಸಹಿತ ಸೇರಿ ವರಿಷ್ಠರು ಅದನ್ನ ಸರಿಪಡಿಸ್ತಾರ ಮತ್ತು ಅದಕ್ಕೆ ಸಮನಾದ ಬುದ್ಧಿಯನ್ನು ಕೊಡ್ತಾರಂತ ನಮ್ಮ ನಮ್ಮ ನಿಮ್ಮೆಲ್ಲ ಚುನಾವಣೆ ಬಾಂಡ್ಲಿಂದ ಮೋದಿಯ ಬೆನ್ನೆಲುಬನ್ನ ಮುರಿದ್ಬಿಟ್ಟದ ಸುಪ್ರೀಂ ಕೋರ್ಟ್. ನಾವಿವತ್ತು ಏನಾದರೂ ಚುನಾವಣೆ ಮಾಡ್ತಾ ಇದ್ರ, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಾ ಇದ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಒಂದು ಅದು ಒಂದು ಅಂಗ. ಯಾಕಂದ್ರೆ ಕಾರ್ಯಾಂಗ, ಶಾಸಕಾಂಗ, ಕಾರ್ಯಾಂಗ ತಪ್ಪಿದ್ರೆ ನ್ಯಾಯಾಂಗ, it is the custodian of the constitution. ಸಂವಿಧಾನದ ಒಂದು ಯಜಮಾನಿಕೆ ಅದು. ಏನಾದರೂ ಧಕ್ಕೆ ಬಂತ ಸಂವಿಧಾನಕ್ಕಂದ್ರೆ ಯಾವ ಕಾರ್ಯಾಂಗನಿಲ್ಲ, ಶಾಸಕಾಂಗನಿಲ್ಲ, ಎಲ್ಲನೂ ರದ್ದುಗೊಳಿಸಿಬಿಡುತ್ತೆ. ಇದೇ ಫೆಬ್ರವರಿ ಹದಿನೈದರಂದು ಈ ಒಂದು ಚುನಾವಣಾ ಬಾಂಡ್ ಅಂತ ಏನೊಂದು ಯೋಜನೆ ತಂದಿದ್ರಲ್ಲ, ಅದನ್ನ ರದ್ದುಗೊಳಿಸಿಬಿಟ್ರೆ. ರದ್ದುಗೊಳಿಸಂದ್ರೆ ಸಾಮಾನ್ಯ ಅಲ್ಲ, ಸುಪ್ರೀಂ ಕೋರ್ಟ್ ರದ್ದುಗೊಳಿಸಂದ್ರ. ಯಾಕಂದ್ರೆ ಮೋದಿಯವರ ಕಾಲದಲ್ಲಿ ಸಾಕಷ್ಟು ನಾವು ಎಷ್ಟೋ ಮಂದಿ ನೋಡಿವಿ, ಹಿಂದಕ್ಕೆ ಹೆಂಗ ಬಿಲ್ಗಳು ಪಾಸ್ ಆಗ್ತಿದ್ವು, ಕಾಯ್ದೆ ಪಾಸ್ ಆಗ್ತಿದ್ವು. ಮೊದಲ ಒಂದು ಒಂದು ಯಾವುದೇ ಒಂದು ಮನೆಯಲ್ಲಿ, ಕೆಳ ಮನೆ ಅಥವಾ ಮನೆ ಮೇಲ್ ಮನೆಯಲ್ಲಿ ಬಿಲ್ ಇಂಟ್ರಡ್ಯೂಸ್ ಮಾಡಬೇಕು, ಅಲ್ಲಿ ಚರ್ಚೆ ಆಗ್ಬೇಕು. ಅದಕ್ಕಿಂತ ಮುಂಚೆ ಸೆಲೆಕ್ಟ್ ಕಮಿಟಿ ಅಂತ ಇರುತ್ತೆ, ಸೆಲೆಕ್ಟ್ ಕಮಿಟಿ ಅಲ್ಲೇ ಚರ್ಚೆ ಆಗ್ಬೇಕು. ಆಮೇಲೆ ಒಂದು ಹೌಸ್ನಲ್ಲಿ ಅದನ್ನ ಇಡಬೇಕು, ಅಲ್ಲಿ ಚರ್ಚೆ ಆಗ್ಬೇಕು. ತದನಂತರ ಇನ್ನೊಂದು ಹೌಸ್ನಲ್ಲಿ ಅದು ಚರ್ಚೆ ಆಗಿ ಆಮೇಲೆ ಅದನ್ನ ಬಿಲ್ ಇಡ್ತಿದ್ರು. ಈಗ ಹಂಗಿಲ್ಲ, ಎಂತ ಬೇಕಾದಷ್ಟು ನೋಡಿವಲ್ಲ ನಾವು, ವಿಚಿತ್ರ ಅನ್ಸುತ್ತ. ಏನಿಲ್ಲ, ಇವತ್ತು ರಾಜ್ಯಸಭೆದ ಪಾಸ್ ಆಗುತ್ತೆ, ನಾಳೆ ಲೋಕಸಭೆ ಪಾಸ್ ಆಗುತ್ತೆ, ನಾಳೆ ಪ್ರೆಸಿಡೆಂಟ್ ಅದಕ್ಕೆ ಸೈನ್ ಮಾಡಿಬಿಟ್ಟಿರ್ತಾರೆ. ಅಂದ್ರ ಇಂಥ ಪ್ರಜಾಪ್ರಭುತ್ವದಾಗ ನಾವು ವಾಸ ಮಾಡಕತ್ತೀವಿ, ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ಅರಿವಿರ್ಬೇಕು. ಯಾಕೆ ಹೇಳ್ತೀನಿ ಮಾತಂದ್ರ, ಈ ದೇಶದಲ್ಲಿ ನಡೀತಕ್ಕಂಥ ಈ ಚುನಾವಣೆ ಈ ಸ್ವತಂತ್ರ ನಂತರದ ವಿಶೇಷ ಚುನಾವಣೆ. ಅಕಸ್ಮಾತ್ ಇಲ್ಲಿ ಏನಾದರೂ ತಪ್ಪಿತು ಅಂದ್ರ ಈ ದೇಶದಲ್ಲಿ ಇನ್ನು ಮುಂದೆ ಚುನಾವಣೆನೇ ಆಗೋದಿಲ್ಲ. ನಾನೆಲ್ಲ ಇದು ಹೇಳೋದು, ದೊಡ್ಡ ದೊಡ್ಡ ಮಹಾನ್ ಪಂಡಿತರು, ಜ್ಞಾನಿಗಳು ಹೇಳ್ತಾರೆ ಈ ಮಾತನ್ನ.